ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ನಮ್ಮ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಿಗೆ ನನ್ನ ಪೂರ್ವಕವಾದ ಕೃತಜ್ಞತೆಗಳು ನಮ್ಮ ಕರೆಗೆ ತಾವೆಲ್ಲರೂ ತಕ್ಷಣವೇ ಬಂದಿದ್ದೀರ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ನಿನ್ನೆ ಸಾಯಂಕಾಲ ದೆಹಲಿಯ ಕರ್ನಾಟಕ ಭವನದಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಡೆಸಿರುವ ಪತ್ರಿಕಾಗೋಷ್ಠಿಯಲ್ಲಿ ಅವರು ಏನು ಹಿಂದೆ ಈ ಕಾಂತರಾಜ್ ವರದಿ ಅದರ ಮೇಲೆ ಈ ಜಯಪ್ರಕಾಶ್ ವರದಿ ಏನು ಸ್ವೀಕರಿಸಿದರೆ ಸಿದ್ದರಾಮಯ್ಯನವರು ಫೆಬ್ರಿ ಇಪ್ಪತ್ನಾಲ್ಕರಲ್ಲಿ ಅದನ್ನು ಒಂದು ರೀತಿ ಕಸದ ಪುಟ್ಟಿಗೆ ಹಾಕಿ ಪುನಃ ಈ ಪ್ರಕ್ರಿಯೆಯನ್ನು ಶುರು ಮಾಡ್ತಾರೆ ಅಂತ ಸಚಿವ ಸಂಪುಟದಲ್ಲಿ ಅವರು ತೀರ್ಮಾನ ಮಾಡ್ತಾರೆ ಅಂತ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ ಈ ಹಿನ್ನೆಲೆಯಲ್ಲಿ ನಮಗೆ ಒಂದಷ್ಟು ಪ್ರಶ್ನೆಗಳು ಸಹಜವಾಗಿ ಆಚೆಗೆ ಬರದ್ರೆ ದೆಹಲಿಗೆ ಅವ್ರದೇ ಆದಂತ ಒಂದು ಪದಗಳನ್ನು ಬಳಸಬೇಕಾಗಿದ್ರೆ ದೆಹಲಿಯ ಹೈಕಮಾಂಡ್ ಅವ್ರಿಗೆ ಬುಲಾವ್ ಮಾಡಿತ್ತು ಅಂತ ಸುದ್ದಿ ನಿಮ್ಮ ಎಲ್ಲ ಪೇಪರ್ಗಳಲ್ಲಿ ನಾವು ನೋಡಿದ್ವಿ ಎಲ್ಲರಿಗೂ ಅನಿಸಿದ್ದು ಈ ಒಂದು ನಡೆದಿರುವಂಥದ್ದು ವಿಜಯೋತ್ಸವ ಆ ಸಿ ವಿಜಯೋತ್ಸವದಲ್ಲಿ ಆ ಕಾಲು ತಿರುದ್ಧ ಏನು ಹನ್ನೊಂದು ಜನರು ಅಮಾಯಕರು ಪ್ರಾಣ ಕಳ್ಕೊಂಡಿರೋ ಒಂದು ತೀರ್ಮಾನ ಅಥವಾ ಒಂದು ಅದ್ರ ಬಗ್ಗೆ ಒಂದು ಯಾರ ಹೊಣೆ ಅಂತ ತೀರ್ಮಾನ ಮಾಡೋದಕ್ಕೆ ಅವರು ಒಂದು ಚರ್ಚೆ ಮಾಡ್ತಾರೆ ಮತ್ತೆ ಬಹುಶಃ ಇಲ್ಲಿ ನಾಯಕರ ಮೇಲೂ ಕೂಡ ಒಂದು ಹೊಣೆ ಇದೆ ಅದರದ್ದು ಕೂಡ ಒಂದು ಚರ್ಚೆ ಮಾಡುವಂತ ದೃಷ್ಟಿಯಲ್ಲಿ ಕರೆದಿದ್ದಾರೆ ಅಂತ ನಮ್ಗೆ ಸುದ್ದಿಯಲ್ಲಿ ಕೇಳಿತ್ತು ಆದ್ರೆ ಇವರು ಅದರ ಹೊಣೆ ತಗೊಳ್ಳದೇ ಇರುವಂತದ್ ಬಲ್ಲು ಇವಾಗ ಏನು ಅದಕ್ಕೆ ತಪ್ಪಿಸುವ ದೃಷ್ಟಿಯಲ್ಲಿ ಪುನಃ ಈ ಪ್ರಕ್ರಿಯೆಯನ್ನು ನಾವು ಮಾಡ್ತೀವಿ ಅಂತ ಇವಾಗ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ ಘೋಷಣೆ ಮಾಡಿದ್ದಾರೆ ಹತ್ತು ವರ್ಷ ಹಿಂದೆ ಈ ಪ್ರಕ್ರಿಯೆಯನ್ನು ಶುರು ಮಾಡಿದ್ರು ನಂತರ ಇದನ್ನ ಅದು ಪ್ರಕ್ರಿಯೆ ಮುಗೀತು ಆದ್ರೂ ಸಹ ಅದೇನು ಬಹಿರಂಗ ಮಾಡ್ಲಿಲ್ಲ ಸ್ವೀಕರಿಸ್ಲಿಲ್ಲ ಎರಡನೇ ಒಂದು ಅವಧಿಯಲ್ಲಿ ಅದನ್ನ ಜಯಪ್ರಕಾಶ್ ಹೆಗ್ಡೆ ಅವರು ಆದ್ರೆ ಕಾಂತರಾಜ್ ವರದಿ ಅದು ಎಲ್ಲೂ ಇಲ್ಲ ನಮ್ಗೆ ಅಂತ ಹೇಳಿ ಇಟ್ಸ್ ಲಾಸ್ಟ್ ತರ ಅದು ಅಲ್ಲೂ ಸಿಕ್ಕಿಲ್ಲ ಅಂತ ಹೇಳಿ ನಂತರ ಜಯಪ್ರಕಾಶ್ ಹೆಗ್ಡೆ ಅವರ ಒಂದು ಅಂದಾಜ್ ಮೇಲೆ ಅದೇ ಒಂದು ಕಾಂತರಾಜ್ ವರದಿಯ ಕೆಲವು ದಾಖಲೆಗಳನ್ನು ಅದು ಅಂದಾಜ್ ಮೇಲೆ ಈ ಒಂದು ವರದಿಯನ್ನು ತೆಗೆದ್ರು ಅದು ಅದನ್ನು ಕೂಡ ಸಂಪೂರ್ಣವಾಗಿ ಬಹಿರಂಗ ಮಾಡ್ಲಿಲ್ಲ ಆದ್ರೆ ಕೆಲವು ಅಂಶಗಳು ಎಲ್ಲರಿಗೂ ಸಿಕ್ತು ಅಲ್ಲಿ ಎಲ್ಲರೂ ಕೂಡ ನಾವು ನಮ್ಮ ಪಕ್ಷದಲ್ಲಿ ಇದು ಅವೈಜ್ಞಾನಿಕ ಅಂತ ಬಹಳಷ್ಟು ಕಡೆ ನಾವು ಪತ್ರಿಕಾ ಪತ್ರಿಕಾಗೋಷ್ಠಿ ಮೂಲಕ ನಾವು ಇದನ್ನ ವ್ಯಕ್ತಪಡಿಸಿದೀವಿ ಮತ್ತು ಎಲ್ಲೆಲ್ಲಿ ಸೂಕ್ತವಾದ ಸ್ಥಳದಲ್ಲೂ ಕೂಡ ಇದು ಅವೈಜ್ಞಾನಿಕ ಅಂತ ಹೇಳಿದೀವಿ ಸಂಪೂರ್ಣವಾಗಿ ಪ್ರಕ್ರಿಯೆನೇ ಅವೈಜ್ಞಾನಿಕ ಅಂತ ಹೇಳಿದೀವಿ ಅದನ್ನ ಇವಾಗ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಪ್ಕೊಂಡಿದ್ದಾರೆ ಮತ್ತೆ ಏನು ಅವರ ಸಚಿವ ಸಂಪುಟದಲ್ಲೇ ಏನು ಅದಕ್ಕೆ ವಿರೋಧ ಇತ್ತು ಅದನ್ನು ಕೂಡ ಒಪ್ಕೊಂಡಿದ್ದಾರೆ ಒಳ್ಳೇದು ಆದ್ರೆ ಈಗ ಕೇಂದ್ರ ಸರ್ಕಾರ ಈಗಾಗ್ಲೇ ನಿರ್ಧಾರವನ್ನು ತಗೊಂಡಿದ್ದಾರೆ ನಾವೇ ಇದು ಏನು ಜಾತಿ ಗಣತಿಯನ್ನು ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ನಾವು ಮಾಡ್ತೀವಿ ಅಂತ ಆಗಲೇ ಒಂದು ನಿರ್ಧಾರ ಮಾಡಿದ್ದಾರೆ ಈ ಹಿನ್ನೆಲೆಯಲ್ಲಿ ಆಗ್ಲೇ ನೂರ ಅರವತ್ತೈದು ಪಾಯಿಂಟ್ ಐವತ್ತು ಒಂದು ಕೋಟಿ ರೂಪಾಯಿಯನ್ನು ಏನು ವೇಸ್ಟ್ ಮಾಡಿದ್ದಾರೆ ಪುನಃ ಆ ಪ್ರಕ್ರಿಯೆಯನ್ನು ನಡೆಸೋದು ಅದು ಇವಾಗ ಅದು ಇನ್ನೂ ಬಹುಶಃ ಇನ್ನೂ ಹೆಚ್ಚು ಒಂದು ಕಾಸ್ಟ್ನಲ್ಲಿ ಮಾಡಬೇಕಾಗಿರೋ ದೃಷ್ಟಿಯಲ್ಲಿ ಈ ಪ್ರಕ್ರಿಯೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾವು ಇಲ್ಲಿ ನಿಮ್ಮ ನಿಮ್ಮ ಮೂಲಕ ನಮ್ಮ ಕರ್ನಾಟಕದ ಸಮಸ್ಯೆ ಜನತೆಗೆ ಹೇಳಲಿಕ್ಕೆ ಇಷ್ಟಪಡ್ತೀವಿ ಈ ಪ್ರಕ್ರಿಯೆ ಪುನಃ ಮಾಡೋ ಅವಶ್ಯಕತೆ ಇಲ್ಲ ಮತ್ತು ಈ ಹತ್ತು ವರ್ಷದಲ್ಲಿ ಏನು ಮಾಡಿದರೆ ಈ ಮೂಲ ವರದಿಯಿಂದ ಹಿಡಿದು ಇವತ್ತು ಇನ್ನು ಅದನ್ನ ಬಹಿರಂಗ ಮಾಡದಿರುವಂತದ್ದು ಏನು ಬೆಳವಣಿಗೆ ಇದೆ ಅದು ಸಂಪೂರ್ಣವಾಗಿ ನಮ್ಗೆ ತೋರ್ಸುತ್ತೆ ಇವರಿಗೆ ಒಂದು ಯೋಗ್ಯತೆನೂ ಇಲ್ಲ ಸಾಮರ್ಥ್ಯನೂ ಇಲ್ಲ ಇಂಥ ಒಂದು ಪ್ರಕ್ರಿಯೆಯನ್ನು ನಡೆಸೋದಿಕ್ಕೆ ಎರಡ್ ಮೂರು ರಾಜ್ಯ ಆಗ್ಲೇ ಈ ಪ್ರಕ್ರಿಯೆಯನ್ನು ನಡೆಸಿದರೆ ಒಂದ್ ವರ್ಷದಲ್ಲೇ ಸಂಪೂರ್ಣವಾಗಿ ಪ್ರಕ್ರಿಯೆ ನಡೆಸಿರಿ ನಡೆಸಿ ನಂತರ ಇದು ಅದರ ಮಾನದಂಡದ ಮೇಲೆ ಬಹುಶಃ ನೀತಿ ನಿಯಮಗಳನ್ನು ರೂಪಿಸುವುದಕ್ಕಾಗಿನೂ ಕೂಡ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ ಈ ಹಿನ್ನೆಲೆಯಲ್ಲಿ ಇವ್ರಿಗೆ ಹತ್ತು ವರ್ಷ ಆದ್ರೂ ಸಹ ಒಂದು ಪ್ರಗತಿಪರ ರಾಜ್ಯ ಆಗಿ ಗುರುತಿಸಿರುವಂತದ್ ಕರ್ನಾಟಕ ಸರ್ಕಾರ ಅವ್ರಿಗೆ ಈ ಒಂದು ಸಾಮರ್ಥ್ಯ ಇರೋದು ಬಹಳ ಸ್ಪಷ್ಟವಾಗಿ ಕಾಣತ್ತೆ ಕೇಂದ್ರ ಸರ್ಕಾರ ಈ ಒಂದು ಪ್ರಕ್ರಿಯೆಯನ್ನು ಮುಂದುವರಿತಾ ಇರೋ ಸಂದರ್ಭದಲ್ಲಿ ಇವ್ರು ಏನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಿಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀನಿ ಅದರ ಜೊತೆಗೆ ಇವರು ಇದು ಸಂಪುಟ ಸಭೆಯಲ್ಲಿ ಅಥವಾ ಇಲ್ಲಿ ಕರ್ನಾಟಕದಲ್ಲಿ ಈ ತೀರ್ಮಾನಕ್ಕೆ ಬಂದಿಲ್ಲ ಕೆ ಸಿ ವೇಣುಗೋಪಾಲ್ ಅವರು ಐ ಸಿ ಸಿ ಜನರಲ್ ಸೆಕ್ರೆಟರಿ ಅವರು ರಾಹುಲ್ ಗಾಂಧಿ ಕಾಂಗ್ರೆಸ್ ಸರ್ಕಾರದ ವರಿಷ್ಠರು ಈ ತೀರ್ಮಾನಕ್ಕೆ ಬಂದಿದ್ದಾರೆ ಇಬ್ರು ಕೂಡ ಕಾಂಗ್ರೆಸ್ ಹೈಕಮಾಂಡಿನ ವರಿಷ್ಠರು ಅದು ನಿಜ ಆದ್ರೆ ಕರ್ನಾಟಕ ಜನತೆ ಅವ್ರನ್ನ ಆಯ್ಕೆ ಮಾಡಿಲ್ಲ ಬಹಳ ಸ್ಪಷ್ಟವಾಗಿ ನಮ್ಮ ಮತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರವನ್ನು ಕೊಟ್ಟಿದ್ದಾರೆ ಇದು ಹೇಗೆ ಇಲ್ಲಿ ನಾನ್ ಎಲೆಕ್ಟೆಡ್ ಪರ್ಸನಾಲಿಟೀಸ್ಗಳು ಈ ತೀರ್ಮಾನ ಬಂದು ಇವ್ರಿಗೆ ಆದೇಶವನ್ನು ಕೊಟ್ಟಿದ್ದಾರೆ ಅಂತ ಬಹಳ ಒಂದು ಮುಖ್ಯವಾದಂಥ ಪ್ರಶ್ನೆ ನಾವು ಚುನಾಯಿತ ನಮ್ಮ ಚುನಾಯಿತ ಪ್ರತಿನಿಧಿಗಳು ಇವತ್ತಿನ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳು ಮತ್ತು ಅವರ ಸಚಿವ ಸಂಪುಟ ಅದಕ್ಕೆ ಒಂದು ಮರ್ಯಾದೆ ಇಲ್ಲದೇ ಇರುವಂಥದ್ದು ಬೆಳವಣಿಗೆಯನ್ನು ಕೂಡ ನಾವು ನೋಡ್ತಾ ಇದೀವಿ ಕೆ ಸಿ ವೇಣುಗೋಪಾಲ್ ಅವರು ಮತ್ತೆ ರಾಹುಲ್ ಗಾಂಧಿ ಸರ್ಕಾರವನ್ನು ನಡೆಸ್ತಾ ಇದಾರೋ ಇಲ್ವೋ ಅಂತಾನು ಕೂಡ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡಕ್ಕೆ ಇಚ್ಛೆ ಅದ್ರ ಜೊತೆಗೆ ಈ ಮತ್ತೊಮ್ಮೆ ನಾವು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗಿರೋದು ಈ ನೂರ ಅರವತ್ತೈದು ಕೋಟಿ ಏನು ಡಸ್ಟ್ಬಿನ್ಗ ಹಾಕಿದ್ದಾರೆ ಅದು ಹೇಗೆ ರಿಕವರ್ ಮಾಡ್ತೀರಾ ಮತ್ತೆ ಈ ಒಂದು ರಾಜ್ಯ ಸರ್ಕಾರ ಇಷ್ಟು ಎಲ್ಲ ಕಡೆನೂ ಕೂಡ ಒಂದು ಹಣದ ಕೊರತೆ ಇರುವಾಗ ನಮ್ಮ ಎಷ್ಟೋ ಪ್ರಾಜೆಕ್ಟ್ ಮೈಸೂರಲ್ಲಿ ನೋಡಿ ನಮ್ಮ ಮುಂದಾಡಿ ಏನು ನೀರಿನ ಪ್ರಾಜೆಕ್ಟ್ ಇದೆ ಅದು ಹಣದ ಕೊರತೆಯಿಂದ ಇವತ್ತು ಮುಂದುವರಿಲಿಕ್ಕೆ ಅದು ಸಾಧ್ಯವಿಲ್ಲ ರೈಲ್ವೆ ಪ್ರಾಜೆಕ್ಟ್ ಬೆಳಗೋಳ ಟು ಕುಶಾಲ್ ನಗರ ಇದೆಲ್ಲನೂ ಬಿಡಿ ನಮ್ಮ ಏರ್ಪೋರ್ಟ್ ಬರೀ ನೂರ ಕೋಟಿ ಬೇಕಾಗಿದೆ ಅಲ್ಲಿ ನಮ್ಮ ಇರಿಗೇಷನ್ ಚಾನೆಲ್ ಮತ್ತೆ ಈ ಟೆನ್ಷನ್ ವೈರ್ ಅನ್ನು ಸ್ಥಳಾಂತರ ಮಾಡೋದಕ್ಕೆ ಅದನ್ನು ಇದ್ರ ಒಳಗಡೆನೆ ಕೊಡ್ಬೋದಾಗಿತ್ತು ಆದ್ರೆ ಇಂಥ ಒಂದು ಪ್ರಕ್ರಿಯೆ ನಡೆಸಿ ಹತ್ತು ವರ್ಷನೂ ಕೂಡ ಯಾರಿಗೂ ನ್ಯಾಯ ಕೊಡ್ತೇ ಇರೋ ಕೆಲಸ ಮಾಡಿದರೆ ಒಂದು ಅವೈಜ್ಞಾನಿಕ ವರದಿ ಬಂದಿದೆ ಅದನ್ನು ಕೂಡ ಬಹಿರಂಗ ಮಾಡಿಲ್ಲ ನೂರ ಅರವತ್ತೈದು ಕೋಟಿ ತೆರಿಗೆ ಕಟ್ಟೋ ಏನು ನಾಗರಿಕರಿದ್ದಾರೆ ಅವರ ಹಣವನ್ನು ಡಸ್ಟ್ಬಿನ್ಗೆ ಕಸದ ಬುಟ್ಟಿಗೆ ಹಾಕಿದ್ದಾರೆ ಸೊ ಇದು ಬಹಳ ಗಂಭೀರವಾದಂತ ಒಂದು ಸಮಸ್ಯೆ ಈ ಒಂದು ನಿರ್ಧಾರಕ್ಕೆ ಬಂದಿರೋದು ತಪ್ಪು ಅತ್ಯಂತ ಒಂದು ವೈಜ್ಞಾನಿಕ ವರದಿಯನ್ನ ಇವಾಗಾಗಲೇ ಅವರು ಕಸತ್ ಪುಟ್ಟಿಗೆ ಹಾಕಿದರೆ ಇವಾಗ ಮುಂದೆ ಕೇಂದ್ರ ಸರ್ಕಾರ ಹತ್ತು ಹನ್ನೊಂದು ವರ್ಷ ಇವಾಗ ಪ್ರಧಾನ ಮಂತ್ರಿಯವರ ನೇತೃತ್ವದಲ್ಲಿ ಮುಂದುವರಿತಾ ಬಂದಿದೆ ಮೂರು ಬಾರಿ ಜನರು ಆ ಸರ್ಕಾರವನ್ನು ಆಯ್ಕೆ ಮಾಡಿದರೆ ಅವರ ಕೆಲಸವೇ ಸಾಕ್ಷಿ ಆ ಈ ಪ್ರಕ್ರಿಯೆಯನ್ನು ವೈಜ್ಞಾನಿಕವಾಗಿ ಎಲ್ಲರಿಗೂ ಅನುಕೂಲ ಆಗೋ ದೃಷ್ಟಿಯಲ್ಲಿ ಅವರು ರೂಪಿಸ್ತಾರೆ ರಾಜ್ಯ ಸರ್ಕಾರ ಈ ಏನು ಪ್ರಕ್ರಿಯೆ ಮಾಡೋ ಅವಶ್ಯಕತೆಯೂ ಇಲ್ಲ ನೈತಿಕ ಹೊಣೆನೂ ಇಲ್ಲ ಇವರು ಸೊ ಈ ನಿಟ್ಟಿನಲ್ಲಿ ಇವರು ಇದು ಒಂದ್ ಕಡೆಗೆ ಇಡ್ಲಿ ಮತ್ತೆ ಇಲ್ಲಿಯ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಕೈ ಹಾಕ್ಲಿ ಅಂತ ನಾವು ನಿಮ್ಮ ನಿಮ್ ಮೂಲಕ ಅವ್ರಿಗೆ ಆಗ್ರಹಿಸ್ತೀವಿ ಅದರ ಜೊತೆಗೆ ಈ ಒಂದು ಆರ್ ಸಿ ಬಿ ವಿಜಯೋತ್ಸವ ಅದ್ರ ಬಗ್ಗೆ ಆದಷ್ಟು ಚರ್ಚೆ ಆಗ್ತಾ ಇದೆ ಅವರು ಕೂಡ ಬೇರೆ ಬೇರೆ ಅವ್ರ ಮೇಲೆ ಆರೋಪ ಹಾಕಿ ಇಲ್ಲಿ ಒಂದು ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ಬೇರೆಯವ್ರ ಮೇಲೆ ಇದು ಬೇರೆಯವರ ಒಂದು ಹೊಣೆ ಅಂತ ಹೇಳಿ ಬೇರೆ ಬೇರೆ ಎಲ್ಲಾ ರೀತಿಯ ಒಂದು ಗೊಂದಲ ಸೃಷ್ಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ಕೂಡ ಅದನ್ನ ಒಂದು ದಿಕ್ ಜನರಲ್ಲಿ ದಿಕ್ಕಿಸೋ ದೃಷ್ಟಿಯಲ್ಲಿ ಈ ಒಂದು ಸುದ್ದಿನೂ ಕೂಡ ಸೃಷ್ಟಿ ಮಾಡಿದ್ದಾರೆ ಇದು ಕೂಡ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಸೊ ಎಲ್ಲ ಒಂದು ಅಂಶಗಳನ್ನು ಇಟ್ಟು ಅವರು ಒಂದು ಜವಾಬ್ದಾರಿಯುತ ಸರ್ಕಾರ ಆಗಿ ಮುಂದುವರಿಯಲಿ ಬಹಳಷ್ಟು ಕೆಲಸಗಳಿದೆ ಈ ತೆರಿಗೆ ಕಟ್ಟೋ ಏನು ನಾಗರಿಕರ ಹಣ ಇದೆ ಅದನ್ನು ದುರ್ಬಳಕೆ ಮಾಡೋ ಬದಲು ಅದನ್ನ ಒಳ್ಳೆ ಕೆಲಸದಲ್ಲಿ ಉಪಯೋಗಿಸ್ಕೊಳ್ಳಿ ಮತ್ತೆ ನಮಗೆ ಜನಪರ ಕೆಲಸ ನಮ್ಮ ಸೇವೆಗಾಗಿ ಜನರ ಸೇವೆಗಾಗಿ ಜನರ ಅಭಿವೃದ್ಧಿಗಾಗಿ ಕರ್ನಾಟಕದ ಅಭಿವೃದ್ಧಿಗಾಗಿ ಮತ್ತೆ ಮತ್ತೊಮ್ಮೆ ಇದು ಒಂದು ಪ್ರಗತಿಪರ ರಾಜ್ಯ ಅಂತ ಗುರುತಿಸ್ಕೊಳ್ಳಿಕ್ಕೆ ಅವರು ಮುಂದುವರಿಲಿ ಅಂತ ನಿಮ್ಮ ಮುಂದೆ ನಿಮ್ಮ ಮೂಲಕ ಆಗ್ರಹಿಸ್ತೇವೆ ನಿಮ್ಮ ಪ್ರಶ್ನೆಗಾಗಿ ನಾವು ಇವಾಗ ಫ್ಲೋರ್ನ ಓಪನ್ ಮಾಡ್ತೀವಿ ಆಗ್ಲೇ ಕೇಂದ್ರದ ವರಿಷ್ಠರು ಆಗ್ಲೇ ಆದೇಶಕ್ಕೆ ಬಂದಿದ್ದಾರೆ ಇವರು ಬರೀ ಇಲ್ಲಿ ಸಾಂಕೇತಿಕವಾಗಿ ಸೇರ್ಬುಟ್ ಮಾಡಬೇಕಾಗಿದೆ ಅಂತ ಅವ್ರು ಹೇಳಿದಾರಷ್ಟೇ ಅಷ್ಟೇ ನೋಡಿ ಅಧಿಕಾರ ಅವ್ರ ಕೈಯಲ್ಲಿದೆ ನಾವು ಇಲ್ಲಿಯ ವಿರೋಧ ಪಕ್ಷ ಆಗಿ ಜವಾಬ್ದಾರಿಯುತ ವಿರೋಧ ಪಕ್ಷ ಆಗಿ ನಮ್ಮ ವಿರೋಧವನ್ನು ವ್ಯಕ್ತಪಡಿಸಬಹುದು ಅದ್ರ ಜೊತೆಗೆ ನಾವು ಕೂಡ ಸಲಹೆಯನ್ನು ಕೊಡ್ಬೇಕು ಕೊಡ್ಬೋದು ಅವರು ಅದನ್ನ ಸ್ವೀಕರಿಸ್ತಾರೋ ಇಲ್ವೋ ಅವ್ರಿಗೆ ಬಿಟ್ಟಿರೋದು ಅಧಿಕಾರ ಅವ್ರ ಕೈಯಲ್ಲಿದೆ ಆದ್ರೆ ಜನರ ಮುಂದೆ ಬಹಳ ಸ್ಪಷ್ಟವಾಗಿ ನಾವು ಹೇಳ್ತಾ ಇದೀವಿ ಈ ಪ್ರಕ್ರಿಯೆ ಮಾಡೋ ಅವಶ್ಯಕತೆ ಇಲ್ಲ ಹಣದ ಕೊರತೆ ಇದೆ ರಾಜ್ಯದಲ್ಲಿ ಎಲ್ಲಾ ಪ್ರಾಜೆಕ್ಟ್ಗಳು ಕೂಡ ಈಗ ಬಹಳ ವಿಳಂಬ ಆಗಿದೆ ನಮ್ಮ ಮೈಸೂರು ಕ್ಷೇತ್ರದಲ್ಲಿ ನಾನು ಮೂರ್ನಾಲ್ಕು ಪ್ರಾಜೆಕ್ಟ್ಗಳನ್ನು ಉಲ್ಲೇಖ ಮಾಡಬಹುದು ಈ ನಿಟ್ಟಿನಲ್ಲಿ ಆ ಕೆಲಸಕ್ಕಾಗಿ ನೀವು ಕೈ ಹಾಕಿ ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕರೆಸದ ಬದಲು ಇವತ್ತು ಬಂದು ಕೈ ಜೋಡಿಸ್ಬಿಟ್ಟು ಒಳ್ಳೆ ಅಭಿವೃದ್ಧಿಗಾಗಿ ನೀವು ಮುಂದುವರಿ ಕೇಂದ್ರದಲ್ಲಿ ಒಂದು ಒಳ್ಳೆ ಸರ್ಕಾರ ಇದೆ ಇಲ್ಲೂ ಕೂಡ ಭವಿಷ್ಯದಲ್ಲಿ ಒಂದು ಒಳ್ಳೆ ಸರ್ಕಾರ ಬಂದೇ ಬರುತ್ತೆ ಅದರಲ್ಲಿ ಏನು ಮಾತು ಎರಡು ಮಾತಿಲ್ಲ ಆದರೆ ನಿಮಗೂ ಕೂಡ ಏನೋ ಒಂದು ನಿಮ್ಮ ಇರುವಂತದ್ದು ಭವಿಷ್ಯದಲ್ಲಿ ನಿಮಗೆ ಒಂದಾದರೂ ಒಂದ್ ಎರಡು ಮೂರು ಒಳ್ಳೆ ಕೆಲಸ ಮಾಡುವಂಥದ್ದು ಒಂದು ಅವಕಾಶ ಇದೆ ಅದಾದ್ರೂ ಮಾಡಿ ಅಂತ ಮೂಲಕ ಪ್ರಕ್ರಿಯೆ ಅದರದೇ ಆದಂತ ರೂಪುರೇಷೆ ಅದರದೇ ಆದ ಯೋಜನೆ ಅದರದೇ ಆದ ಕ್ರಿಯಾ ಯೋಜನೆಗಳ ಮೂಲಕ ಅದು ಆರಂಭ ಆಗುತ್ತೆ ಒಟ್ಟಾರೆ ಇಡೀ ರಾಜ್ಯದಲ್ಲಿ ಕಂಡು ಕೇಳರಿಯದಂತ ಒಂದು ಬಹುದೊಡ್ಡ ತುಳಿತ ಪ್ರಕರಣ ಏನ್ ನಡೀತು ಆ ತುಳಿತ ಪ್ರಕರಣದ ಹೊಣೆಗೇಡಿತನವನ್ನ ಈಗಾಗಲೇ ಈ ಸರ್ಕಾರ ಐವರು ಪೊಲೀಸ್ ಅಧಿಕಾರಿಗಳ ಮೇಲೆ ಒರೆಸಿ ಮತ್ತೆ ಕ್ರಿಕೆಟ್ ಸಂಸ್ಥೆಗಳ ಮೇಲೆ ಒರೆಸಿ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಉಗ್ರ ಸಚಿವರು ನುಣುಚ್ಕೊಳ್ಳೋ ಪ್ರಯತ್ನ ಮಾಡಿತ್ತು ವಿಷಯದ ಗಂಭೀರತೆ ಇನ್ನು ವಿಸ್ತಾರಗೊಂಡು ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಫೇಸ್ ವ್ಯಾಲ್ಯೂವನ್ನು ಕಳ್ಕೊಂಡಿದೆ ಇವಾಗ ಈ ಪ್ರಕರಣದಿಂದ ಅದನ್ನ ಮರೆಮಾಚಕೋಸ್ಕರ ಕಾಂತರಾಜು ಜನಗಣತೆ ವರದಿಯನ್ನು ಈಗ ಎರಡೇ ಹಂತದಲ್ಲಿ ಬಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಆ ಮೂಲಕ ಯಾವ ಹಿಂದುಳಿದ ಆ ಮೂಲಕ ಸಿದ್ದರಾಮಯ್ಯನವರಿಗೆ ಈ ಪ್ರಕರಣದಿಂದ ಮುಖಭಂಗ ಆಗಿದೆ ಯಾವ ಹಿಂದುಳಿದ ಅಯ್ಯ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ಕೊಡಿಸ್ಲಿಕ್ಕೆ ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಲಿಕ್ಕೆ ಸಾಮಾಜಿಕ ಅಧ್ಯಯನ ಅಂತೇಳಿ ಕಾಂತರಾಜು ವರದಿ ಹೇಳಿದ್ರು ಅದು ಬಿಡುಗಡೆ ಆಗಲಿ ವೀರ್ ಸರ್ ಅವರು ಹೇಳಿದಾಗ ಅದನ್ನು ವಿರೂಪಗೊಳಿಸಿ ಅವೈಜ್ಞಾನಿಕವಾಗಿ ಜಯಪ್ರಕಾಶ್ ವರದಿಯನ್ನು ಸ್ವೀಕಾರ ಮಾಡಿದರು ಯಾವಾಗ ಈ ಕಾಲ್ಚುಳಿದ ಪ್ರಕರಣ ಇವತ್ತಿಗೂ ಜೀವಂತಿಕೆಯಾಗಿ ಇವರ ಕುರ್ಚಿಗೆ ಸಂಚಾಕಾರ ಬಂದಿದೆ ಕಾಂಗ್ರೆಸ್ ಸರ್ಕಾರ ಅಲುಗಾಡೋ ಪರಿಸ್ಥಿತಿ ಬಂದಿದೆ ಅದಕ್ಕೆ ದೆಹಲಿಗೆ ಕರ್ಸ್ಕೊಂಡು ರಾಹುಲ್ ಗಾಂಧಿಯವರು ಹೈಕಮಾಂಡ್ ಅವರು ಏನೋ ಕ್ರಮ ತೆಗೆದುಕೊಳ್ತಾರೆ ಏನೋ ಮಾಡ್ತಾರೆ ಅಂದರೆ ಹೈಕಮಾಂಡ್ ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ಹೆಂಗಾಗ್ಬಿಟ್ಟಿದೆ ಅಂದರೆ ಈ ಬಾಲನೆ ಬಾಡಿ ಬಾಲ ಅಳ್ಳಾಡಿಸ್ಬೇಕು ಅಂದರೆ ಬಾಲನೆ ಬಾಡಿ ಅಳ್ಳಾಡಿಸ್ತಾ ಇದೆ ಅಂದ್ರೆ ಅಷ್ಟು ಶಕ್ತಿ ಇಲ್ಲ ಈಗ ಅದಕ್ಕೆ ಅಂಥ ಪರಿಸ್ಥಿತಿಯಲ್ಲಿ ಐವರು ಪೊಲೀಸ್ ಅಧಿಕಾರಿಗಳಾದ್ಮೇಲೆ ಈಗ ಕಾಂತರಾಜು ವರದಿಯನ್ನ ಬಲಿ ಕೊಡುವಂತ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ ಕರ್ನಾಟಕ ಸರ್ಕಾರದಲ್ಲಿ ಏನ್ ನಿರ್ಣಯ ಆಗಬೇಕಾಗಿತ್ತು ಅಂದ್ರೆ ಕರ್ನಾಟಕದ ಆಡಳಿತ ಕರ್ನಾಟಕದಿಂದ ನಡೀತಾ ಇಲ್ಲ ಎ ಸಿ ಸಿ ಕಚೇರಿಯಿಂದ ನಡೀತಾ ಇದೆ ಕರ್ನಾಟಕ ಜನತೆಗೆ ಸಂಬಂಧಪಟ್ಟಂತ ನೂರ ಅರವತ್ತು ಕೋಟಿ ಜನರ ತೆರಿಗೆ ಹಣವನ್ನೇ ವ್ಯಯ ಮಾಡಿರ್ತಕ್ಕಂಥ ಒಂದು ವರದಿಯನ್ನ ನಾವು ಬಲಿ ಕೊಟ್ಟಿದ್ದೀವಿ ಅಂತ ಎ ಸಿ ಸಿ ಜನರಲ್ ಸೆಕ್ರೆಟರಿ ವೇಣುಗೋಪಾಲ್ ಅವರು ಹೇಳ್ತಾರೆ ದಿನದಲ್ಲಿ ಮತ್ತೆ ಇದನ್ನು ಬರೆದು ಈಗಾಗಲೇ ನೀವು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎಷ್ಟು ದಿನ ತೆಗೆದುಕೊಂಡಿದ್ದಾರೆ ಗೊತ್ತಿದೆ ಒಂದೇ ಒಂದು ಸಮುದಾಯ ಇದನ್ನು ಇದು ಸಾಧ್ಯನಾ ವಾಸ್ತವವಾಗಿ ಕಾನ್ಸ್ಟಿಟ್ಯೂಷನಲ್ ಪ್ರಕಾರ ರಾಜ್ಯಗಳಿಗೆ ಜಾತಿ ಗಣತಿ ಮಾಡಲಿಕ್ಕೆ ಅವಕಾಶ ಇಲ್ಲ ಆದ್ರಿಂದಲೇ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಜನಗಣತಿಯ ಜೊತೆಗೆ ಜಾತಿಗಣತಿಯನ್ನು ಮಾಡ್ತಕ್ಕಂಥ ಒಂದು ಐತಿಹಾಸಿಕ ನಿರ್ಧಾರ ತೆಗೆದುಕೊಂಡು ಈಗಾಗಲೇ ನಾವು ಹೇಳಿದ ಹಾಗೆ ಅದರ ಪ್ರಕ್ರಿಯೆ ಆರಂಭ ಆಗಿದೆ ತೊಂಬತ್ತು ದಿನದಲ್ಲಿ ಏನು ಮ್ಯಾಜಿಕ್ ಮಾಡಲಿಕ್ಕಾಗುತ್ತಾ ಇವರು ಜಾತಿ ಗಣತಿನ ಈಗಾಗಲೇ ಶಾಲೆ ಆರಂಭ ಆಗಿದೆ ಉಪಾಧ್ಯಾಯಗಳೆಲ್ಲ ಇವತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ ಆ ದೃಷ್ಟಿಯಿಂದ ಇವತ್ತು ಯಾವ ಹಿಂದುಳಿದವರು ಅಂದ್ ಹಿಂದಾದವರಿಗಾಗಿ ಈ ಒಂದು ವರದಿ ಅಂತ ಬಿಂಬಿಸ್ಕೊಂಡು ತಮ್ಮ ರಾಜಕೀಯ ದಾಳವನ್ನಾಗಿ ಉಪಯೋಗಿಸ್ಕೊಂಡಿದ್ರು ಸಿದ್ದರಾಮಯ್ಯನವರು ಆ ದಾಳವನ್ನ ಸಿದ್ದರಾಮಯ್ಯನವ್ರ ನಂತರ ಈಗ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಉಪಯೋಗಿಸ್ಕೊಂಡು ಅದನ್ನ ಬಲಿ ಕೊಟ್ಟಿದೆ ನಿಜವಾಗ್ಲೂ ಇದರ ಪರವಾಗಿ ದನಿ ಇದ್ರಲ್ಲ ಕಾಂಗ್ರೆಸ್ಸಿನ ಒಂದು ದೊಡ್ಡ ವರ್ಗ ಸಮರ್ಥಿಸ್ಕೊಳ್ತಾ ಇದೆಯಲ್ಲ ಈಗ ಕಾಂತರಾಜ್ ವರದಿ ಜಾರಿಗೆ ಬರಲಿ ಅಂತ ಚಳುವಳಿ ಮಾಡ್ತಿದ್ರಲ್ಲ ಅವರಿಂದ ನಾನು ಮೇಲ್ ಬಂದು ಮುಖ್ಯಮಂತ್ರಿ ಆಗಿದ್ದೀನಿ ಅಂತ ಹೇಳಿದ್ರಲ್ಲ ಇವತ್ತು ಅಯ್ಯಿಂದ ವರ್ಗಕ್ಕೆ ಅಧಿಕಾರದಲ್ಲಿ ಉಳಿಲಿಕ್ಕೆ ದ್ರೋಹ ಮಾಡಲಿಕ್ಕೂ ನಾನು ತಯಾರು ಅಂತಕ್ಕಂಥ ಸಂದೇಶವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರವಾನೆ ಮಾಡಿದ್ದಾರೆ ಇವತ್ತು ಹೈಕಮಾಂಡ್ನ ಒಂದು ಒತ್ತಡಕ್ಕೆ ಸಿಲುಕಿ ಇವತ್ತು ಕಾಂತರಾಜ್ ವರದಿಯನ್ನು ಸಂಪೂರ್ಣವಾಗಿ ಸಮಾಧಿ ಮಾಡಿದ್ದಾರೆ ನಾವು ಮೊದಲಿಂದನೂ ಹೇಳ್ತಾ ಇದ್ದೀವಿ ಇದು ಅವೈಜ್ಞಾನಿಕವಾದ ವರದಿ ದೋಷಪೂರಿತವಾದ ವರದಿ ಹತ್ತು ವರ್ಷಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳಾಗಿರ್ತದೆ ಅಂತ ಭಾರತೀಯ ಜನತಾ ಪಾರ್ಟಿ ಮೊದಲಿನಿಂದನೂ ಅದನ್ನ ಸಮ ಅದನ್ನ ವಿರೋಧ ಮಾಡ್ಕಂಡೇ ಬಂತು ವಿರೋಧ ಮಾಡಿದ್ದು ಜಾತಿ ಆಗಲ್ಲ ಹಿಂದುಳಿದವರ ವಿರೋಧಿಗಾಗಿ ಅಲ್ಲ ಅದರ ವೈಜ್ಞಾನಿಕವಾಗಿ ಮಾಡಿ ಎರಡ್ ಸಾವಿರದ ಹದಿನೈದರಲ್ಲಿ ಆದಂತ ಅದರ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಟ್ಟಂತ ವರದಿಯನ್ನ ನೀವು ಸ್ವೀಕಾರ ಮಾಡ್ಬೋದಾಗಿತ್ತು ಯಾತಕ್ಕೆ ಸ್ವೀಕಾರ ಮಾಡಲಿಲ್ಲ ಎರಡ್ ಸಾವಿರದ ಹದಿನೆಂಟರ ನಂತರ ನಿಮ್ಮದೇ ಸಮನ್ವಯದ ಸಮನ್ವಯ ನಿಮ್ಮ ಅಧ್ಯಕ್ಷತೆಯ ಸಮನ್ವಯ ಸರ್ಕಾರದಲ್ಲಿ ನೀವು ಮಾಡಿಸ್ಬೋದಾಗಿತ್ತು ಯಾಕೆ ಮಾಡಲಿಲ್ಲ ಬೇಡ ಈಗ ಅಧಿಕಾರಕ್ಕೆ ಬಂದ ಎರಡು ವರ್ಷದಲ್ಲಿ ನೀವು ಯಾಕೆ ಸ್ವೀಕಾರ ಮಾಡಲಿಲ್ಲ ಜಯಪ್ರಕಾಶ್ ವರದಿ ಹೆಸರಿನಲ್ಲಿ ಅದನ್ನೊಂದಷ್ಟು ದಿಕ್ಕು ತಪ್ಪಿಸಿ ಇವತ್ತು ಇಡೀ ಜಾತಿ ಗಣತಿ ಅಥವಾ ಸಾಮಾಜಿಕ ನ್ಯಾಯದ ಸಮೀಕ್ಷಾ ವರದಿ ಅಂತಕ್ಕಂಥದ್ದು ಕೇವಲ ನಿಮ್ಮ ರಾಜಕೀಯ ದಾಳ ಆಗಿದೆ ಅಧಿಕಾರಕ್ಕೆ ಅಂಟಿ ಕೂರುವಂಥ ದಾಳ ಆಗಿದೆ ಇವತ್ತು ಇಡೀ ರಾಜ್ಯದ ಇಡೀ ರಾಷ್ಟ್ರದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕದ ಘೋರ ದುರಂತ ಘಟನೆ ಗಮನ ಸೆಳೆದಿರುವಂಥ ದಿಕ್ಕಿನಲ್ಲಿ ಜನರ ದಿಕ್ಕನ್ನು ತಪ್ಪಿಸುವುದಕ್ಕಾಗಿ ಕಾಂತರಾಜ ವರದಿಯನ್ನ ಸಿದ್ದರಾಮಯ್ಯನವರು ಬುಲಿ ಕೊಡುವುದನ್ನ ಕಣ್ಣಾರ ಕುಳಿತು ನೋಡುವಂತ ಪರಿಸ್ಥಿತಿ ಇವತ್ತು ಆಗಿರ್ತಕ್ಕಂಥದ್ದು ಅತ್ಯಂತ ಸಂಗತಿ ಅಂತ ಹೇಳಿ ಮಾಡಿ ಅಂತ ಭಾರತೀಯ ಜನತಾ ಪಾರ್ಟಿ ನಿರ್ಧಾರ ತೆಗೆದುಕೊಂಡಿತ್ತಲ್ಲ ಹಾಗ ಯಾಕೆ ಮಾಡ್ಲಿಲ್ಲ ನೀವು ಅಲ್ಲ ಈಗ ಈಗ ಯಾಕೆ ಮಾಡುತ್ತಿದ್ದೀರಿ ಇದು ಸರಿ ಅಂತ ಸಮರ್ಥಿಸ್ಕೊಂಡು ಸ್ವೀಕಾರ ಮಾಡಿದ್ರಲ್ಲ ನೀವು ಜಾಕ್ ತರಬೇಕಾಗಿತ್ತಾಗಿದ್ರೆ ಈಗ ಮಾಡಿರ್ತಕ್ಕಂಥದ್ದು ಸಮುದಾಯದ ವಿರೋಧಕ್ಕಾಗಿ ಅಲ್ಲ ತುಳಿತದ ಪ್ರಕರಣವನ್ನ ತನಿಖೆಯನ್ನ ಅಳ್ಳ ಇಡ್ಸಕ್ಕೋಸ್ಕರ ಹೈಕಮಾಂಡ್ ಯಾರು ಒಪ್ಪಕ್ಕೆ ಕರ್ನಾಟಕ ಸರ್ಕಾರದ್ದು ಕರ್ನಾಟಕ ಜನತೆ ವಿಚಾರಕ್ಕೂ ಕಾಂಗ್ರೆಸ್ ಹೈಕಮಾಂಡ್ ಸಂಬಂಧ ಏನು ಏನ್ ಸಂಬಂಧ ಇದೆ ವೇಣುಗೋಪಾಲ್ ಯಾರು ಕಾಂತರಾಜ ವರದಿ ಬಗ್ಗೆ ಹೇಳಕ್ಕೆ ಕರ್ನಾಟಕ ಜನರ ನೂರ ಅರವತ್ತೈದು ಕೋಟಿ ದುಡ್ಡು ಇವತ್ತು ಹೋಯ್ತಲ್ಲ ವೇಣುಗೋಪಾಲ್ ಕೈ ಜೋಬಿಂದ ಕೊಡ್ತಾರ ಸಿದ್ದರಾಮಯ್ಯನ್ ಜೋಬಿಂದ ಕೊಡ್ತಾರ ಡಿ ಕೆ ಶಿವಕುಮಾರ್ ಜೋಬಿಂದ ಕೊಡ್ತಾರ ಅಥವಾ ರಾಹುಲ್ ಗಾಂಧಿ ಜೋಬಿಂದ ಕೊಡ್ತಾರ ಈ ಪ್ರಶ್ನೆಗೆ ಉತ್ತರ ಕೊಡಬೇಕಾಗತ್ತೆ ಕಾಂಗ್ರೆಸ್ ಅವರು ರಾಜ್ಯದ ಜನತೆಗೆ ರಾಜ್ಯದ ಜನತೆ ಅದು ಎಷ್ಟು ಸಿಬ್ಬಂದಿ ತಮ್ಮ ಮಾನವ ಶ್ರಮವನ್ನ ವ್ಯಯ ಮಾಡಿ ಆ ವರದಿ ತಯಾರು ಮಾಡಿದ್ರು ಇಡೀ ಸರ್ಕಾರದ ವ್ಯವಸ್ಥೆ ಆ ವರದಿ ಇಟ್ಕೊಂಡು ಆಟ ಆಡಿದ್ರಿ ನೀವು ವಿರೋಧ ಆಯ್ತು ವಿರೋಧ ವಿರೋಧ ಆಗಿರೋದು ಜಾತಿ ಗಣತಿಗೆ ಅಲ್ಲ ಅವೈಜ್ಞಾನಿಕವಾದ ಅಂಶಗಳಿದೆ ಅದನ್ನ ಪರಿಶೀಲನೆ ಮಾಡಿ ಅಂತ ಅದನ್ನ ಸಮರ್ಥಿಸ್ಕೊಂಡ್ರಲ್ಲ ಈಗ ಸಮರ್ಥಿಸ್ಕತಿಲ್ಲ ನೀವು ಕಾಲ ತುಳಿದ ಪ್ರಕರಣ ಇವತ್ತು ಮುಚ್ಚೋಗ್ಬೇಕು ತಪ್ಪಬೇಕು ಹಿಂದುಳಿದವ್ರು ಎದೊಳ್ಬೇಕು ಶೋಚಿತ್ ಸಮುದಾಯದವ್ರು ನಮ್ಗೆ ಅನ್ಯಾಯ ಆಯ್ತು ಅನ್ಬೇಕು ಈ ವಿಚಾರ ಮೂಲೆಗುಂಪ್ ಸೇರ್ಬೇಕು ಅದು ಇದರ ಇರ್ತೇನೆ ಕುತಂತ್ರ ಎಸ್ ಮ್ಯಾಜಿಕ್ ಮಾಡ್ತೀವಿ ಅಂತ ಸುಳ್ಳು ತೊಂಬತ್ ದಿನದಲ್ಲಿ ಯಾವ್ದು ಮಾಡಕ್ಕಾಗತ್ತೆ ಪರಿಶಿಷ್ಟ ಜಾತಿ ಇದು ದಿನೇ ಇವಾಗ ಆಗಿಲ್ಲ ಇನ್ನೂ ಮಾಡಕ್ ಆಗಿಲ್ಲ ವಿಸ್ತರಿಸ್ಕೊಂಡು ಹೋಗ್ತಾವ್ರೆ ಅದು ಅಧಿಕೃತ ಇದು ಅನಧಿಕೃತ ಖಂಡಿತ ರಾಜ್ಯ ಸರ್ಕಾರದಿಲ್ಲ ಕೇವಲ ಕಣ್ಣೊರೆಸುವಂತ ಇಂಥ ಸಮುದಾಯಗಳಿಗೆ ಮೋಸ ಮಾಡ್ತಕ್ಕಂಥ ವಂಚನೆ ಮಾಡ್ತಕ್ಕಂಥ ನಡೆ ಕಾಂಗ್ರೆಸ್ ಪಕ್ಷದ್ದು ಸಿದ್ದರಾಮಯ್ಯ ಅಲ್ಲಿ ನಡಿತಾ ಇರೋಂಥದ್ದು ಬೆಳವಣಿಗೆಗಳು ಅವ್ರು ಗಮನಿಸಿ ಅದಕ್ಕೆ ವಿರೋಧ ಮಾಡಿದ್ದಾರೆ ಅಲ್ಲಿ ಅದೇನೋ ಮ್ಯಾ ಏನೋ ಮಾಡ್ತಾರೆ ಅಂತ ಅಮ್ಯೂಸ್ಮೆಂಟ್ ಪಾರ್ಕು ಏನೋ ಮಾಡ್ತಾರೆ ಅಂತ ಅದನ್ನ ವಿರೋಧ ಮಾಡಿದ್ದಾರೆ ಇದು ನಾನು ಬಹಳಷ್ಟು ದಿನಗಳಿಂದ ನಾನು ಇದನ್ನ ವಿರೋಧ ಮಾಡಿದೀನಿ ಇದು ಬರೀ ಇವತ್ತಲ್ಲ ಹಿಂದೆ ರಾಜಕೀಯ ಒಂದು ವೃತ್ತ ಜೀವನ ಪ್ರಾರಂಭ ಇಲ್ಲದೇ ಇರುವಂತ ಸಂದರ್ಭದಲ್ಲೂ ಸಹ ನಾನು ಇದಕ್ಕೆ ವಿರೋಧ ಮಾಡಿದೀನಿ ಅಲ್ಲಿ ಏನು ಇರೋ ಒಂದು ವ್ಯವಸ್ಥೆಯನ್ನ ನೀವು ರಕ್ಷಣೆ ಮಾಡಿ ಬೃಂದಾವನ್ ಗಾರ್ಡನ್ಸ್ ರಕ್ಷಣೆ ಮಾಡಿ ಡ್ಯಾಮ್ನ ರಕ್ಷಣೆ ಮಾಡಿ ಅದು ಬಿಟ್ಟು ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ ಅಂತ ಬಹಳಷ್ಟು ಕಡೆ ಹೇಳಿದ್ವಿ ಅದು ಈ ಸರ್ಕಾರ ಮುಂದುವರಿ ಅವರು ಏನೋ ಇದು ಏನೋ ಹೊಸ ಸ್ಟ್ಯಾಚು ನಿರ್ಮಾಣ ಮಾಡ್ತಾರೆ ಇತ್ಯಾದಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತಾರೆ ಅಂತ ಹೇಳೋದು ಅದೇನು ಅವಶ್ಯಕತೆ ಇಲ್ಲ ಇರೋ ವ್ಯವಸ್ಥೆಗೆ ಅಷ್ಟು ಜನ ಬರ್ತಾವ್ರೆ ಅಲ್ಲಿ ಇನ್ನೂ ಇದು ನೀವು ಅಭಿವೃದ್ಧಿ ಮಾಡೋ ಮೂಲಕ ನೀವು ಏನು ಅಲ್ಲಿ ಅನನುಕೂಲ ಮಾಡುವಂತ ವ್ಯವಸ್ಥೆ ಮಾಡೋದಿಲ್ಲ ರೈತರು ಏನು ಅವರ ಧ್ವನಿ ಇದೆ ಅವ್ರು ಏನು ಸಮಸ್ಯೆಗಳನ್ನು ಇವತ್ತು ಎತ್ತಿಡ್ದಿದ್ದಾರೆ ಅದನ್ನ ನೀವು ಅದಕ್ಕೆ ಸ್ಪಂದಿಸಬೇಕು ಅದೇ ಅಂತೆ ನೀವು ಕೆಲಸ ಮಾಡಬೇಕು ಅಂತ ನಾವು ನಿಮ್ ಮೂಲಕ ಹೇಳಕ್ ಇಷ್ಟಪಡ್ತೀವಿ ಈ ಸಂದರ್ಭದಲ್ಲಿ ಬಂದಿಲ್ಲ ಆದ್ರೆ ಇದು ನಡೀತಾ ಇರುವಂತದ್ದು ಒಂದು ಹೋರಾಟ ಅಲ್ಲಿರುವಂತದ್ದು ಅರಣ್ಯದಲ್ಲಿರುವಂತದ್ದು ವನವಾಸಿಗಳು ಅವರ ಒಂದು ಹೋರಾಟ ಇದ್ದೇ ಇದೆ ಟೈಗರ್ ರಿಸರ್ವ್ ಅಲ್ಲಿರೋರಿಗೆ ಅದಂತೆ ಒಂದು ಕಾನೂನಿದೆ ಅಲ್ಲಿ ನೀವು ಆಚೆಗೆ ಬಂದು ನಿಮ್ಗೆ ಒಂದು ಅಂದ್ರೆ ಆಧುನಿಕ ಸಮಾಜದಲ್ಲಿ ಒಂದು ನಿಮಗೆ ಎಲ್ಲ ಸೌಲಭ್ಯ ಕೊಡೋದು ಕೆಲಸ ಕೂಡ ಅದು ಇಲ್ಲಿ ಎಫ್ ಆರ್ ಆಕ್ಟ್ ಮೂಲಕ ಇದೆ ಅದನ್ನ ಸರಿಯಾಗಿ ಮಾಡುವಂತ ಹೊಣೆನು ಕೂಡ ಎರಡು ಕೇಂದ್ರದಲ್ಲೂ ಇದೆ ರಾಜ್ಯದಲ್ಲೂ ಇದೆ ಅದು ನಾವು ಆದಷ್ಟು ಶೀಘ್ರದಲ್ಲಿ ಮಾಡೋದಕ್ಕೆ ನಾನು ಡಿ ಸಿ ಅವ್ರಿಗೆ ಹೇಳಿದೀನಿ ಕೊಡಗು ಇರ್ಬೋದು ಇಲ್ಲಿ ಮೈಸೂರು ಕಡೆಯಲ್ಲಿ ಅಲ್ಲಿ ಹುಣಸೂರಲ್ಲೂ ಇರ್ಬೋದು ಆದ್ರೆ ಇವರು ಒಂದ್ ಸ್ವಲ್ಪ ಶೀಘ್ರದಲ್ಲೇ ಅದನ್ನ ಮೂವ್ಮೆಂಟ್ ಮಾಡಿ ಎಲ್ಲರಿಗೂ ಹಕ್ಕು ಪತ್ರ ಕೆಲಸ ಮಾಡ್ತಾರೆ ಕುಟುಂಬಗಳು ಈಗ ಲೈನ್ ಮನೆಯಿಂದ ಹೊರಗಿದ್ದಾರೆ ಈಗ ಅವರು ಒಂದು ಆಲೂರು ಕೊಲ್ಲಿ ಅರಣ್ಯ ಪ್ರದೇಶದಲ್ಲಿ ನಮ್ಮ ಪೂರ್ವೀಜರು ಪೂಜೆ ಸಲ್ಲಿಸ್ತಾ ಇದ್ದು ಇಟ್ಕೊಂಡು ಅಲ್ಲಿ ನುಗ್ಬಿಡಿದ್ದಾರೆ ಈಗ ರೀಸೆಂಟ್ ಒಂದು ತಿಂಗಳಾಗಿದೆ ಇಷ್ಟು ಐವತ್ತೆರಡು ಫ್ಯಾಮಿಲಿ ಲೈನ್ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಂತದ್ದು ಅಸ್ಸಾಂ ನಿಂದ ಕಾರ್ಮಿಕರು ಈ ಕಾಫಿ ತೋಟಕ್ಕೆ ಬಂದಿದ್ದಾರೆ ಅಂತ ಹೇಳಿ ಅವ್ರನ್ನ ಎತ್ತಂಗಡಿ ಮಾಡ್ಬಿಟ್ಟಿದ್ದಾರೆ ಮನೆಯಿಂದ ಕಳಿಸ್ಬಿಟ್ಟಿದ್ದಾರೆ ಇದು ಹೊಸದಾಗಿ ಆಗಿರ್ತಕ್ಕಂಥ ಸಮಸ್ಯೆ ಹೋಗಿ ಸರ್ ಇಲ್ಲ ನಮ್ ಗಮನಕ್ಕೆ ಬಂದಿಲ್ಲ ಇದು ಕೊಡಗು ಕಡೆ ಅಥವಾ ಕಡೆ ಕಡೆಯಲ್ಲಿ ಆಗಿರ್ತಕ್ಕಂಥದ್ದು ಹುಟ್ಟ ಭಾಗದಲ್ಲಿ ಆಗಿರೋದು ನಮ್ ಗಮನಕ್ಕೆ ಬಂದಿತ್ತು ಆದ್ರೆ ಅದು ಇದು ರಾಜ್ಯ ಸರ್ಕಾರ ಇದು ತಗೊಂಡು ಸರಿಯಾಗಿ ಅದನ್ನ ಪ್ರಕ್ರಿಯೆ ನಡೆಸಬೇಕಾಗಿದೆ ಅಸ್ಸಾಂ ನಿಂದ ಬಂದಿರೋದು ಹೌದು ಅಲ್ಲಿ ಕೊಡಗು ಅಲ್ಲಿ ಬಹಳಷ್ಟು ಪ್ರಕರಣಗಳು ಸೃಷ್ಟಿಯಾಗಿದಾವೆ ಅದು ಸರಿಯಾಗಿ ಕಾನೂನು ಪ್ರಕಾರ ಅವ್ರಿಗೆ ಇಲ್ಲಿ ಹಾಕಿದೆಯೋ ಇಲ್ವೋ ಅಂತ ಲೇಬರ್ ದೃಷ್ಟಿಯಲ್ಲಿ ಬಂದಿದಾರೋ ಇಲ್ವೋ ಅಂತ ಅವರು ಸರಿಯಾಗಿ ತೀರ್ಮಾನ ಮಾಡಿಬಿಟ್ಟು ಕೇಂದ್ರ ಸರ್ಕಾರದ ಜೊತೆ ಕೈ ಜೋಡಿಸ್ಕೊಂಡು ಟು ಡಿಪೋರ್ಟ್ ಡಿಪೋ ಅವ್ರ ಸರಿಯಾಗಿ ಅವ್ರು ಬಂದಿದ್ದಾರೆ ಲೇಬರ್ ದೃಷ್ಟಿಯಲ್ಲಿ ಅಂತ ಹೇಳಬಿಟ್ರೆ ಅವ್ರಿಗೆ ಏನು ವಾಸ್ತವ ಏನು ಇದ್ದಿದೆ ನಮ್ಗೆ ಏನ್ ಕೊಡ್ಬೋದು ಅದು ಕೊಡ್ಬೇಕಾಗಿದೆ ಬಟ್ ನಾವು ಕೂಡ ಅದು ಬಹಳ ಗಂಭೀರವಾದಂತ ವಿಷಯ ಏನು ಮಾಹಿತಿ ಇಲ್ದೇನೆ ಸುಮ್ಮನೆ ಚರ್ಚೆ ಮಾಡುವಂತದ್ದು ಅವಶ್ಯಕತೆ ಇಲ್ಲ ಕೇಂದ್ರಕ್ಕೆ ಇದು ಯಾವ ರೀತಿ ಇಲ್ಲೂ ಈ ಒಂದು ನಮ್ಮ ಜಾತಿ ಗಣತಿ ತಿರ್ಗಾ ಮಾಡ್ತೀವಿ ಅಂತ ಏನು ಸುದ್ದಿ ಸೃಷ್ಟಿ ಮಾಡಿದ್ದಾರೆ ಇಲ್ಲಿ ಜನರಿಗೆ ದಿಕ್ ತಪ್ಪಿಸೋ ದೃಷ್ಟಿಯಲ್ಲಿ ಅದೇ ರೀತಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಕೆಲಸವನ್ನು ಸಿದ್ದರಾಮಯ್ಯವರು ಮಾಡ್ತಾ ಬಂದಿದ್ದಾರೆ ನಾವು ಎಷ್ಟೋ ಸತಿ ಹೇಳಿದೀವಿ ಅನೇಕ ಒಂದು ಹನ್ನೊಂದು ವರ್ಷದ ಸಾಧನೆಗಳು ನಾವು ಅನೇಕ ಕಾರ್ಯಾಗಾರದಲ್ಲಿ ನಿಮ್ ನಿಮ್ಗೆಲ್ಲರಿಗೂ ಹೇಳಿದೀವಿ ಹನ್ನೊಂದು ವರ್ಷದಲ್ಲಿ ಇಡೀ ಒಂದು ಆ ರಾಷ್ಟ್ರವನ್ನು ಪರಿವರ್ತನೆ ಮಾಡಿದ್ದಾರೆ ಅದ್ರ ಜೊತೆಗೆ ಕರ್ನಾಟಕಕ್ಕೆ ನಿರ್ದಿಷ್ಟವಾಗಿ ನಿಮ್ಗೆ ಹಣದ ಒಂದು ಟ್ಯಾಕ್ಸ್ ಏಡ್ ಏನು ಬರಬೇಕಾಗಿದೆ ಡೆವಲ್ಯೂಷನ್ ಆಫ್ ಅಷ್ಟು ಹೆಚ್ಚಾಗಿದೆ ಟೂ ಹಂಡ್ರೆಡ್ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ ಸೊ ಈ ನಿಟ್ಟಿನಲ್ಲಿ ಮತ್ತು ಗ್ರಾಂಟಿ ನೇಡು ಕೂಡ ಇನ್ನೂರ ಮೂವತ್ತೆಂಟಷ್ಟು ಜಾಸ್ತಿ ಆಗಿದೆ ಪರ್ಸೆಂಟೇಜ್ ಸೊ ಈ ನಿಟ್ಟಿನಲ್ಲಿ ಇವರು ಹೇಳೋದು ಏನು ಸತ್ಯವೇ ಇಲ್ಲ ಸುಮ್ಮನೆ ಇದು ದಿಕ್ತಪ್ಸೋ ದೃಷ್ಟಿಯಲ್ಲಿ ಇದು ಹೇಳ್ತಾ ಇದ್ದಾರೆ ಇಲ್ಲಿ ಅವರು ಕೈ ಜೋಡಿಸ್ತಾ ಇಲ್ಲ ಇಲ್ಲಿ ಎಲ್ಲ ನಮ್ಮ ಮೈಸೂರು ಕೊಡಗು ಪ್ರಾಜೆಕ್ಟ್ ನೀವು ಉಲ್ಲೇಖ ಮಾಡಿ ಇಲ್ಲಿ ರಾಜ್ಯ ಸರ್ಕಾರದ ಹಣದ ಕೊರತೆಯಿಂದ ಎಲ್ಲಾನು ಕೂಡ ಬಂದ್ರು ಸ್ವಲ್ಪ ಅದು ಕೋರ್ಟ್ ನಲ್ಲಿರೋ ವಿಚಾರ ಏನಾದ್ರು ಇದ್ರೆ ಅರ್ಮನೆ ಕೇಳಿ ಅದು ಸರ್ಕಾರಕ್ಕೆ ಕೇಳಬೇಕು ಏನಕ್ಕೆ ಅವರ ಸುಪ್ರೀಂ ಕೋರ್ಟ್ ಅನ್ನ ಆದೇಶವನ್ನು ಪಾಲಿಸೋದಿಕ್ಕೆ ಇಷ್ಟ ಇಲ್ಲ ಅಂತ ಸರ್ಕಾರಕ್ಕೆ ಕೇಳಬೇಕಾದ್ರೆ